ಇನ್ನು ಕೆಲವ್ರು ಏನು ಮಾಡ್ತಾರೆ, ವಾಸ್ತು ಪ್ರಕಾರ ದೇವ್ರ ಮನೆಗೆ ಸನ್ಲೈಟ್ ಬೀಳಬೇಕು, ಮೇಲೆ ಟಾಪಿಂದ ಓಪನ್ ಕೊಟ್ಬಿಡ್ತೀರ. ನೋಡಿ, ಯಾವತ್ತೂ ಅಷ್ಟೇ, ನಾವು ನೀವು ಇಲ್ಲಿ ಓಪನ್ ಕೊಡ್ಬೋದು, ದೇವ್ರ ಮನೆ ಮೇಲೆ ಕೊಟ್ಕೊಳ್ಳಿ, ಆದರೆ ದೇವ್ರ ಮನೆ ಒಳಗಡೆಗೆ ಸೂರ್ಯನ ಬೆಳಕು ಬೀಳೋ ಥರ ಕೊಟ್ಬೇಡಿ. ಅದು ಎಲ್ಲೂ ವಾಸ್ತವಲ್ಲಿ ಯಾರೂ ಬರ್ದಿಲ್ಲ, ಅರ್ಥ ಮಾಡ್ಕೊಳ್ಳಿ. ದೇವ್ರನ್ನ ನಾವು ದೀಪದ ಬೆಳಕಲ್ಲಿ ಮಾತ್ರ ನೋಡಬೇಕು. ನೀವು ತಿರುಪತಿಗೆ ಹೋಗಿ, ಧರ್ಮಸ್ಥಳಕ್ಕೆ ಹೋಗಿ, ಹೊರನಾಡು, ಕೊಲ್ಲೂರು, ಭಗವತಿ, ಕೇರಳ ದೇವಸ್ಥಾನ, ಯಾವ ದೇವಸ್ಥಾನಕ್ಕೆ ಹೋಗಿ ನೀವು ದೀಪದ ಬೆಳಕಲ್ಲೇ ನಾವು ಭಗವಂತನ ನೋಡೋದು. ಭಗವಂತಗೆ ನಾವು ಕಾಣಿಸ್ಬೇಕು ಅಷ್ಟೇ. ಹಾಗಾಗಿ ದೇವ್ರ ಪೂರ್ವ ಕುತ್ಕೊಳೋ ಥರ, ಡೋರ್ ಬ ಪೂರ್ವಕ್ಕೆ ಬರೋ ಥರ ಕುತ್ಕೊಂಡಾಗ ಇದ್ರ ಆಪೋಸಿಟಲ್ಲಿ ಒಂದು ನಮಗೆ ವಿಂಡೋ ಕೊಟ್ಕೊಬೇಕಾಗುತ್ತೆ. ದೇವ್ರ ಮನೆ ಡೋರ್ ಆಪೋಸಿಟಲ್ಲಿ ವಿಂಡೋ ವಿಂಡೋ ಕೊಟ್ಕೊಬೇಕಾಗುತ್ತೆ. ಅವಾಗ ನಮಗೆ ಇದು ಕೂತ್ ಬರಲ್ಲ, ನೀಟಾಗಿರುತ್ತೆ. ಮತ್ತು ನಮಗೆ ದೇವ್ರ ಮನೆ ಬಾಗಿಲು ಎಷ್ಟಾಗಲ ಇರುತ್ತೆ ಅಷ್ಟಾಗಲೂ ನಮಗೆ ಕಿಟಕಿ ಇರಬೇಕು. ಎಷ್ಟೋ ಜನ ನೀವು ಟಚ್ ಮಾಡಿ ಕಟ್ಟಿದ್ದೀರಾ, ಏನು ಮಾಡ್ಬೋದು ಅಂದರೆ ಒಂದು ಮೂರು ಇಂಚ್ ಬಿಟ್ಟು ಒಂದು ಗ್ಲಾಸ್ ಹಾಕ್ಕೊಳ್ಳಿ ಒಳಗಡೆ, ಇಲ್ಲಾಂದರೆ ಒಂದು ಆರು ಇಂಚ್ ಅರ್ಧ ಅಡಿ ಬಿಟ್ಟು ಒಂದು ಗ್ಲಾಸು ವುಡ್ಡೋ ಏನಾದರೂ, ಅಂದರೆ ಆ ವುಡ್ಗೂ ಇವಾಗಿರೋ ಈ ದಕ್ಷಿಣ ಗೋಡೆಗೂ ಮಧ್ಯ ಒಂದು ಗ್ಯಾಪ್ ಕ್ರಿಯೇಟ್ ಮಾಡಿ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನಮ್ಮ ಜನಗಳಿಗೆ ದೇವ್ರ ಮನೆ ಎಲ್ಲಿ ಬರಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ. ನಾವು ಇದ್ರ ಮುಂಚೆನೂ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ರಿ, ಆದ್ರೂ ನಾವು ಹೋಗಿದ್ದ ಕಡೆ ಎಲ್ಲ ಎಲ್ಲಿ ಬರಬಾರ್ದು ಅಲ್ಲೇ ನಮಗೆ ದೇವ್ರ ಮನೆ ಮಾಡ್ತಾ ಇದ್ದಾರೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ಎರಡು ಅಥವಾ ಜಾಗದಲ್ಲಿ ಮಾತ್ರ ನಾನು ದೇವ್ರ ಮನೆ ಮಾಡಬೇಕು ಅಂತ ಹೇಳಿದ್ದೆ. ಇವತ್ತು ಬೇರೆ ಇನ್ನೆಲ್ಲಿ ಮಾಡ್ಬೋದು ಅಂತ ತುಂಬ ವರ್ಕೌಟ್ ಮಾಡಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕೊನೆ ತನಕ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ನಿಮ್ಮ ಹತ್ರ ಏನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಷಯ ಬಂದು ನಮ್ಮ ಮನೆಯಲ್ಲಿ ದೇವ್ರ ಮನೆ ಎಲ್ಲಿ ಬರಬೇಕು, ಯಾವ ರೀತಿ ಇರಬೇಕು ಅನ್ನೋದು ವಿಷಯ. ಫಸ್ಟ್ನೇದು ಅರ್ಥ ಮಾಡ್ಕೊಳ್ಳಿ, ದೇವರು ದಕ್ಷಿಣಕ್ಕೆ ಮುಖ ಮಾಡಿ ದೇವ್ರ ಮನೆ ಮಾಡಬಾರ್ದು. ಪೂರ್ವಕ್ಕೆ ಮುಖ ಮಾಡಿ ದೇವರು ದೇವರು ಪೂರ್ವಕ್ಕೆ ಮುಖ ಮಾಡಿ ದೇವ್ರ ಮನೆ ಮಾಡ್ಬೋದು. ದೇವರು ಪಶ್ಚಿಮಕ್ಕೆ ಮುಖ ಮಾಡಿನೂ ದೇವ್ರ ಮನೆ ಮಾಡ್ಬೋದು. ದೇವರು ಉತ್ತರಕ್ಕೆ ಮುಖ ಮಾಡಿನೂ ದೇವ್ರ ಮನೆ ಮಾಡ್ಬೋದು. ಇದು ನಿಮ್ಗೆ ಮೊದಲನೇದು ಗೊತ್ತಿರಲಿ. ಎರಡನೇದು ಏನಪ್ಪ ಅಂದರೆ, ನಮ್ಮ ದೇವ್ರ ಮನೆ ದೇವ್ರ ಎದುರುಗ ನಮಗೆ ಅಡುಗೆ ಮನೆ ಬೆಂಕಿ ಉರಿಯೋದು ಕಾಣಿಸ್ಬಾರ್ದು, ಆ ಥರ ಇರಬೇಕು. ಅದಾದಮೇಲೆ ದೇವ್ರ ಮನೆ ಎದುರುಗ ಟಾಯ್ಲೆಟ್ ರೂಮ್ ಡೋರ್ ಇರಬಾರ್ದು. ಈಗ ದೂರದಲ್ಲಿ ಟಾಯ್ಲೆಟ್ ರೂಮ್ ಇರುತ್ತೆ ಅಪೋಸಿಟ್, ಪೂರ್ವದಲ್ಲಿ ದೇವ್ರ ಮನೆ ಇರುತ್ತೆ ಅಂತ ಇಟ್ಕೊಳ್ಳೋಣ. ಪಶ್ಚಿಮದಲ್ಲಿ ಟಾಯ್ಲೆಟ್ ರೂಮ್ ಇರ್ಬೋದು ಅದ್ರ ಅಪೋಸಿಟು, ಆದರೆ ದೇವ್ರ ಮನೆ ಬಾಗಿಲು ಟಾಯ್ಲೆಟ್ ರೂಮ್ ಬಾಗಿಲು ಎದುರುಗ್ ಎದುರುಗ್ ಬರಬಾರ್ದು. ಇದನ್ನ ಗಮನದಲ್ಲಿ ಇಟ್ಕೊಂಡು ಅಳವಡಿಸ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್, ದೇವ್ರ ಮನೆ ಬಾಗಿಲು ಮುಂದೆ ಮೆಟ್ಲುಗಳು ಕಾಣಬಾರ್ದು. ಮೆಟ್ಲು ಸ್ಟಾರ್ಟಿಂಗ್ ಹತ್ತಿರಲ್ವಾ, ಆ ಮೆಟ್ಲುಗಳು ಕಾಣಬಾರ್ದು, ಇದನ್ನು ಗಮನದಲ್ಲಿ ಇಟ್ಕೊಬೇಕು. ದೇವ್ರ ಮನೆ ಅಪೋಸಿಟು ಒಂದು ಗೋಡೆ ಆಗಲಿ, ಏನಾದರೂ ಗೋಡೆ ಕುತ್ತು ಬರೋದು, ಕಾಲಂ ಬಾಕ್ಸ್ ಬರೋದು, ಇದೆಲ್ಲ ಬರಬಾರ್ದು. ಅದೆಲ್ಲ ನಮಗೆ ಅಶ್ರೇಯಸ್ಸು ಅಂತ. ಹಾಗಾಗಿ ದೇವ್ರ ಮನೆ ತುಂಬ ನಾಜೂಕಾಗಿ ಹುಷಾರಾಗಿ ಮಾಡಬೇಕು. ದೇವ್ರ ಮನೆ ಮೋಲ್ಡು ನಮಗೆ ಟೋಟಲ್ ಏನಿರುತ್ತೆ ಟೋಟಲ್ ಇರಬಾರ್ದು. ಏನಕ್ಕೆ ಅಂದರೆ ಮೇಲೆ ಓಡಾಡ್ತಾ ಇರ್ತೀರಿ, ದೇವ್ರನ್ನ ತುಳ್ದಾಗುತ್ತೆ. ಒಂದು ಪಿ ಒ ಪಿ ಒಂದು ಮೂರಡಿ ನೆಕ್ಸ್ಟ್ ಫ್ಲೋರ್ಗೂ ದೇವ್ರ ಮನೆ ಮೋಲ್ಡ್ಗೂ ಪಿ ಒ ಪಿಲಿ ಏನಾದರೂ ಒಂದು ಮೂರಡಿ ಗ್ಯಾಪ್ ಕೊಟ್ಟರೆ ನಮಗೆ ಆವಾಗ ಅದು ಎನರ್ಜಿ, ನೆಗೆಟಿವ್ ಎನರ್ಜಿ ಕಡಿಮೆ ಆಗ್ತಾ ಬರ್ತದೆ. ಇದಾದಮೇಲೆ ನಾವು ಬೇಕಾದ್ರೆ ಮನೆ ಒಳಗಡೆ ಶಿಖರ ಥರ ಬೇಕಾದರೂ ಮಾಡ್ಕೊಬೋದು, ಸಿಮೆಂಟಲ್ಲಾದರೂ ಮಾಡಿ, ವುಡ್ಡಲ್ಲಾದರೂ ಮಾಡಿ, ಏನಾದರೂ ಕಳಶನಾದರೂ ತೊಗೊಳ್ಳಿ. ಒಟ್ಟಿನಲ್ಲಿ ನಮ್ಮ ದೇವ್ರ ಮನೆ ಏನು ಮೋಲ್ಡ್ ಸೈಜ್ ಇರುತ್ತೆ ಸೇಮ್ ಸೈಜ್ ಇರಬಾರ್ದು, ಇದನ್ನು ಗಮನದಲ್ಲಿ ಇಟ್ಕೊಬೇಕು. ಇದಾದಮೇಲೆ ನಮ್ಮ ಜನಕ್ಕೆ ಇನ್ನೊಂದು ಕನ್ಫ್ಯೂಸು ಏನಪ್ಪ ಅಂದರೆ, ಸರ್ ನಾವು ದೇವ್ರ ಮನೆ ಸ್ಟೆಪ್ಗಳು ಎಷ್ಟಿರಬೇಕು ಅಂತ. ನೋಡಿ, ನಾವು ಈಗ ಒಂದು ಸೋಫಾ ಮೇಲೆ ಕುತ್ಕೊಂತೀರಿ, ಸ್ವಲ್ಪ ಹೊತ್ತು ಕುತ್ಕೊಬೋದು. ಅದೇ ನಾವು ಮೆಟ್ಲ ಮೇಲೆ ಕುತ್ಕೊಳ್ಳಿ ಅಂದರೆ ಆಗುತ್ತಾ? ಎಷ್ಟೊತ್ತು? ಒಂದು ಐದು ನಿಮಿಷ ಕುತ್ಕೊಬೋದು, ಹತ್ತು ನಿಮಿಷ ಕುತ್ಕೊಬೋದು. ಅದೇ ರೀತಿ ಭಗವಂತನೂ ಅಷ್ಟೇ ಸ್ಟೆಪ್ಗಳು ಕೊಡಬಾರ್ದು. ಎರಡು ಮೂರು ನಾಲ್ಕು ಅನ್ನೋದ್ರ ಹತ್ರ ಐದು ಕೊಟ್ಬಿಟ್ಟಿರ್ತಾರೆ. ಮೆಟ್ಲ ಮೇಲೆ ಭಗವಂತ ಕುತ್ಕೊಳಕ್ಕಾಗಲ್ಲ. ಒಂದೇ ಕೊಡಿ ಸಾಕು. ನಿಮ್ಗೆ ಸ್ವಲ್ಪ ದೊಡ್ಡದು ಬೇಕಾ ದೊಡ್ಡದು ಕೊಡಿ, ಅಂದರೆ ಅಗಲ ಬೇಕಾ ಅಗಲ ಕೊಡಿ, ಇಲ್ಲ ಚಿಕ್ಕದು ಒಂದೇ ಸಾಕು ಅನ್ನೋಗಿದ್ರೆ ಒಂದೇ ಕೊಟ್ಕೊಳ್ಳಿ. ಎರಡು ಮೂರು ನಾಲ್ಕು ಐದು ಇವೆಲ್ಲ ಬೇಡ, ಒಂದನ್ನೇ ಆದಷ್ಟು ಚೆನ್ನಾಗಿ ಬಳಸ್ಕೊಳ್ಳಿ. ಇದಾದಮೇಲೆ ಸರ್ ಈಗ ನಮಗೆ ಪೀಠ ಬಂದ್ಬಿಟ್ಟಿದೆ, ಪೀಠ ಕೆಳಗಡೆ ನಾವು ಕ್ಲೋಸ್ ಮಾಡ್ಬೋದಾ, ಅಂದರೆ ಸಿಮೆಂಟಿಂದ ಕ್ಲೋಸ್ ಮಾಡ್ಬೋದಾ ಅಥವಾ ಖಾಲಿ ಬಿಡಬೇಕಾ ಅಂತ ಮತ್ತೆ ಪ್ರಶ್ನೆ. ನೋಡ್ರಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನಮಗಿಲ್ಲಿ ಪೂರ್ವದಲ್ಲಿ ಈಗ ದೇವ್ರ ಮನೆ ಬಂತು ಅಂತ ಇಟ್ಕೊಳ್ಳೋಣ. ಪೂರ್ವದಲ್ಲಿ, ಈ ಪೂರ್ವದಲ್ಲಿ ದೇವ್ರ ಮನೆ ಬಂದಾಗ ಈ ಪೀಠ ಮಾಡ್ತೀರಲ್ವ, ಇದು ನಾವು ಸಿಮೆಂಟ್ ಹಾಕಿ ಹೈಟ್ ಅಂದರೆ ಕ್ಲೋಸ್ ಮಾಡಬಾರ್ದು. ಏನಕ್ಕೆ ಅಂದರೆ ಇಲ್ಲಿ ಸಿಮೆಂಟ್ ಹಾಕಿ ನಾವು ಇದನ್ನು ಕ್ಲೋಸ್ ಮಾಡಿದಾಗ ಪೂರ್ವ ಭಾರ ಬಿದ್ದಾಗ ಆಗುತ್ತೆ. ನೋಡ್ರಿ, ಪಶ್ಚಿಮಕ್ಕಿಂತ ಪೂರ್ವ ಭಾರ ಬೀಳುತ್ತೆ, ಮತ್ತೆ ಪಶ್ಚಿಮ ಝೀರೋ ಲೆವೆಲ್ ಇರುತ್ತೆ. ಇಲ್ಲಿ ಏನಾಯ್ತು, ನಮಗೆ ಪೀಠ ಹೈಟ್ ಆಗುತ್ತೆ. ಹಾಗಾಗಿ ಇದ್ರ ಕೆಳಗಡೆ ನಮಗೆ ಖಾಲಿ ಬಿಟ್ಕೊಬೇಕು. ಬೇಕಾದ್ರೆ ದೇವಸ್ಥಾನಕ್ಕೆ ದೇವರಿಗೆ ಸಂಬಂಧಪಟ್ಟಿದ್ದು ಏನಾದರೂ ವಸ್ತು ಇಟ್ಕೊಳಕ್ಕೆ ಕಬೋರ್ಡ್ಸ್ ಆ ಥರ ಏನಾದರೂ ವುಡ್ ವರ್ಕಲ್ಲಿ ಮಾಡ್ಕೊಬೋದು. ಇಲ್ಲ ಖಾಲಿ ಒಂದು ಗ್ರಾನೈಟ್ ಹಾಕ್ಬಿಟ್ಟು ಹಾಗೆ ಆದರೂ ಬಿಟ್ಕೊಳ್ಳಿ, ಆದರೆ ಕೆಳಗಡೆ ಫಿಲ್ ಮಾಡಬೇಡಿ. ಅದೇ ನಮಗೆ ಪಶ್ಚಿಮದಲ್ಲಿ ಏನಾದರೂ ದೇವ್ರ ಮನೆ ಬಂದರೆ ಇಲ್ಲಿ ಬೇಕಾದರೆ ನೀವು ಈ ಪೀಠನ ಕೆಳಗಡೆ ಹೈಟ್ ಮಾಡ್ಬೋದು. ಪಶ್ಚಿಮ ಭಾರ ಬಿದ್ದಾಗುತ್ತೆ, ಪಶ್ಚಿಮ ಹೈಟ್ ಆಗೋದಾಗುತ್ತೆ. ನಾನು ಮೊನ್ನೆ ಒಂದು ಹತ್ರ ಹೋಗಿದಾಗ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಒಬ್ರು ಪೀಠ ಕೆಳಗಡೆ ಕ್ಲೋಸ್ ಮಾಡಿ ಅಂತಾರೆ, ಒಬ್ರು ಖಾಲಿ ಬಿಡು ಅಂತಾರೆ. ಯಾರನ್ನ ನಾವು ನಂಬೋದು ಅಂತ. ನಮಗೆ ದೇವ್ರ ಮನೆ ಎಲ್ಲಿ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತಾ ಇರ್ತದೆ. ಸುಮ್ಮನೆ ವಾಸ್ತು ಹೇಳೋರ ಮೇಲೆ ತಪ್ಪಾಕ್ಬೇಡಿ. ನಮಗೆ ಪೂರ್ವ ಅಥವಾ ದಕ್ಷಿಣದಲ್ಲಿ ಬಂದರೂ ಅಷ್ಟೇ, ಇಲ್ಲೆಲ್ಲಾದ್ರೂ ನಮ್ಮ ದೇವ್ರ ಮನೆ ಬರುತ್ತೆ ಅಂತ ಇಟ್ಕೊಳ್ಳೋಣ. ಈ ಪೀಠ ಬೇಕಾದ್ರೆ ಇಲ್ಲಿ ನಾವು ಕೆಳಗಡೆ ಹೈಟ್ ಮಾಡ್ಬೋದು. ನಾವು ಬೆಳಗಾವಿ ಕಡೆ ಹೋದ್ರೆ ಎಲ್ಲ ಪೂರ್ವದಲ್ಲಿ ಕುಟ್ಕೊಂಡಿರ್ತೀರ, ಎಲ್ಲ ಅದು ಏನು ಗದ್ದಿಗೆ ಅಂತಾರೆ, ಜಗಲಿ ಅಂತಾರೆ. ನಮಗೆ ಪೂರ್ವದಲ್ಲಿ ಭಾರ ಬೀಳ್ತಾ ಇದೆ, ಪೂರ್ವ ಎತ್ತರ ಆಗ್ತಾ ಇದೆ, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ದೇವರು ಪಶ್ಚಿಮಕ್ಕೆ ಕುತ್ಕೊಂಡಾಗ ನಮಗೆ ಕೆಳಗಡೆ ಪೀಠ ಖಾಲಿ ಬಿಡಬೇಕು. ಅದೇ ದೇವರು ಉತ್ತರಕ್ಕೆ ತಗೊಂಡೋಗಿ ನಮ್ ದಕ್ಷಿಣ ಬರ್ತದೆ. ದೇವರು ಪೂರ್ವಕ್ಕೆ ಮುಖ ಮಾಡಿದ್ರು ಏನು ನಾವು ಪೀಠ ಅಂತೀರಲ್ವಾ, ಅದು ಪಶ್ಚಿಮಕ್ಕೆ ಬರ್ತದೆ, ಅವಾಗ ಹೈಟ್ ಮಾಡ್ಬೋದು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇನ್ ಕೆಲವ್ರು ಏನ್ ಮಾಡ್ತಾರೆ, ವಾಸ್ತು ಪ್ರಕಾರ ದೇವ್ರ ಮನೆಗೆ ಸನ್ಲೈಟ್ ಬೀಳ್ಬೇಕು, ಮೇಲೆ ಟಾಪಿಂದ ಓಪನ್ ಕೊಟ್ಬಿಡ್ತೀರ. ನೋಡಿ, ಯಾವತ್ತೂ ಅಷ್ಟೇ ನಾವು ನೀವು ಇಲ್ಲಿ ಓಪನ್ ಕೊಡ್ಬೋದು, ದೇವ್ರ ಮನೆ ಮೇಲೆ ಕೊಟ್ಕೊಳ್ಳಿ, ಆದ್ರೆ ದೇವ್ರ ಮನೆ ಒಳಗಡೆಗೆ ಸೂರ್ಯನ ಬೆಳಕು ಬೀಳೋ ಥರ ಕೊಟ್ಬಿಡಿ. ಅದು ಎಲ್ಲೂ ವಾಸ್ತವಲ್ಲಿ ಯಾರೂ ಬರ್ದಿಲ್ಲ, ಅರ್ಥ ಮಾಡ್ಕೊಳ್ಳಿ. ದೇವ್ರನ್ನ ನಾವು ದೀಪದ ಬೆಳಕಲ್ಲಿ ಮಾತ್ರ ನೋಡ್ಬೇಕು. ನೀವು ತಿರುಪತಿಗೆ ಹೋಗಿ, ಧರ್ಮಸ್ಥಳಕ್ಕೆ ಹೋಗಿ, ಹೊರನಾಡು, ಕೊಲ್ಲೂರು, ಭಗವತಿ, ಕೇರಳ ದೇವಸ್ಥಾನ, ಯಾವ ದೇವಸ್ಥಾನಕ್ಕೆ ಹೋಗಿ ನೀವು ದೀಪದ ಬೆಳಕಲ್ಲೇ ನಾವು ಭಗವಂತನ ನೋಡೋದು. ಭಗವಂತಗೆ ನಾವು ಕಾಣಿಸ್ಬೇಕು ಅಷ್ಟೇ, ಭಗವಂತ ನಮ್ಗೆ ನೋಡಿದ್ರೆ ಸಾಕು. ಹಾಗಾಗಿ ಆದಷ್ಟು ನೀವು ಸೂರ್ಯನ ಬೆಳಕನ್ನ ಅವಾಯ್ಡ್ ಮಾಡಿ. ಅದೇ ರೀತಿ ಪಶ್ಚಿಮದಲ್ಲಿ ಮತ್ತೆ ದಕ್ಷಿಣದಲ್ಲಿ ದೇವ್ರ ಮನೆ ಬಂತು ಅಂದ್ರೆ ಇಲ್ಲಿ ಕಟ್ ಆಗ್ಲೇಬಾರ್ದು. ಫಸ್ಟ್ ಆಫ್ ಆಲ್ ಬೆಳಕು ಬೀಳಬಾರ್ದು. ಎರಡನೇದು, ಇಲ್ಲಿ ಕಟ್ಟಾದ್ರೆ ದಕ್ಷಿಣ ಮಧ್ಯಭಾಗದಲ್ಲಿ ಮೇಲೆ ಟಾಪಲ್ಲಿ ಕಟ್ಟಾದ್ರೆ ಆರೋಗ್ಯ ಸಮಸ್ಯೆ ಬರ್ತದೆ, ಹಾಸ್ಪಿಟ್ಲಿಗೆ ದುಡ್ಡು ಇಡ್ಬೇಕಾಗ್ತದೆ. ಪಶ್ಚಿಮದಲ್ಲಿ ಏನಾದರೂ ನೀವು ಟಾಪು, ಇದು ದೇವ್ರ ಮನೆ ಇರ್ಬೋದು, ಇಲ್ಲ ಮೆಟ್ಲು ಬಂದಿರುತ್ತದೆ ಅಲ್ಲೂ ಅದು ಇರ್ಬೋದು. ಈ ಸನ್ಲೈಟು ಪಶ್ಚಿಮ ಮಧ್ಯಭಾಗದಲ್ಲಿ ಬಂದ್ರೆ ಗಂಡು ಮಕ್ಕಳಿಗೆ ಹೊಡೆತ ಬೀಳ್ತದೆ, ಗಂಡು ಮಕ್ಕಳು ಏಳಿಗೆ ಆಗಲ್ಲ ಅಂತ ಮನೆಯಲ್ಲಿ. ಅರ್ಥ ಮಾಡ್ಕೊಳ್ಳಿ, ಮೇಲೆ ಟಾಪ್ ಓಪನ್ ಮಾಡಬೇಡಿ. ದಕ್ಷಿಣದಲ್ಲೂ ಅಷ್ಟೇ, ಅದು ದೇವ್ರ ಮನೆ ಇರ್ಬೋದು, ಮೆಟ್ಲು ಇರ್ಬೋದು, ಟಾಪಲ್ಲಿ ನೀವು ಮೂರು ಫ್ಲೋರ್ ಮೆಟ್ಲು ಬರುತ್ತಾ ತೊಗೊಂಡೋಗಿ ಟಾಪಲ್ಲಿ ಕ್ಲೋಸ್ ಮಾಡ್ಬೇಕು ಮೋಲ್ಡು. ನೀವೇನ್ ಮಾಡ್ತೀರಾ, ಬೆಳಗ್ಗೆ ಬಂದ್ರೆ ಚೆನ್ನಾಗಿರುತ್ತೆ, ಸನ್ಲೈಟ್ ಬರಲಿ ಅಂದ್ಬಿಟ್ಟು ಅದಕ್ಕೊಂದು ಲೈಟ್ ಬೇರೆ ಉಕ್ ಮಾಡ್ತೀರಾ. ಲೈಟ್ ಉಕ್ ಮಾಡಿ ಬೇಡ ಅಂತಲ್ಲ, ಆದ್ರೆ ಸೂರ್ಯನ ಬೆಳಕು ಬಿದ್ದಾಗ ದಕ್ಷಿಣದಲ್ಲಿ ಬಿದ್ದರೆ ಆರೋಗ್ಯ ಸಮಸ್ಯೆ ಆಗುತ್ತೆ, ಹೆಣ್ಣು ಮಕ್ಳಿಗೆ ತೊಂದರೆ ಆಗುತ್ತೆ. ಪಶ್ಚಿಮದಲ್ಲಿ ಬಿದ್ದಾಗ ಗಂಡು ಮಕ್ಕಳಿಗೆ ತೊಂದರೆ ಆಗ್ತದೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ಮನೆ ಕೆಲಸ ಮಾಡುವಾಗ ಅದಕ್ಕೆ ಸಂಬಂಧಪಟ್ಟ ವಾಸ್ತುವನ್ನ ಕರ್ಸ್ಕೊಂಡು ತೋರಿಸ್ಕೊಳ್ಳಿ. ಪ್ಲಾನ್ ತೊಗೊಂಡು ಫಸ್ಟ್ ನೀವು ವಾಸ್ತವ್ರ ಹತ್ರ ಹೋಗ್ಬೇಕು, ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಿ. ಅವಾಗ ನಿಮ್ಗೆ ಏನಾಗುತ್ತೆ, ಖರ್ಚು ಕಡಿಮೆ ಬರ್ತದೆ. ನೀವೆಲ್ಲ ಮಾಡ್ಕೊಂಡು ಹೋಗ್ತೀರಾ, ನಿಮ್ಗೆ ಒಳ್ಳೆ ರಿಸಲ್ಟ್ ಬರ್ತದೆ. ಏನೋ ಒಂದು ಎರಡು ಫ್ಲೋರ್ ಮೂರು ಫ್ಲೋರ್ ಆಗ್ಬಿಟ್ಟಿರ್ತದೆ, ಅವಾಗ ಅದು ರಿಸಲ್ಟ್ ಕೊಡೋಕೆ ಸ್ಟಾರ್ಟ್ ಮಾಡ್ತದೆ. ಒಳ್ಳೇದಿದ್ರೆ ಒಳ್ಳೇದು ಕೊಡುತ್ತೆ, ಕೆಟ್ಟದಿದ್ರೆ ಕೆಟ್ಟದ್ ಕೊಡುತ್ತೆ. ಕೆಟ್ಟದ್ ಕೊಟ್ಟಾಗ ಏನ್ ಮಾಡ್ತೀರಾ, ಅವಾಗ ಬರ್ತೀರಾ, ಬಂದ್ಬಿಟ್ಟು ಎಲ್ಲ ಒಡಿಸ್ತೀರಾ ಸರ್ ನೀವು ಅಂತೀರಾ. ನೀವು ಮಾಡಿರೋ ತಪ್ಪನ್ನು ಸರಿಪಡಿಸ್ಬೇಕು ಅಂದ್ರೆ ನಾವು ಒಡಿಸ್ಲೇಬೇಕು. ಹಾಗಾಗಿ ನಿಮ್ಗೆ ಏನಾದ್ರೂ ವಾಸ್ತು ಬಗ್ಗೆ ಬೇಕು ಅನ್ನೋಗಿದ್ರೆ ಪ್ಲಾನ್ ಬರ್ ತಕ್ಷಣ ವಾಸ್ತು ಹತ್ರ ಬರಬೇಕು. ಅವಾಗ ನಾವು ಅದನ್ನ ಚೇಂಜಸ್ ಮಾಡ್ಕೊಡ್ತೀವಿ, ಅವಾಗ ನಿಮ್ಗೆ ಏನು ತೊಂದರೆ ಆಗೋದಿಲ್ಲ. ಈಗ ನೀವು ದೇವ್ರ ಮನೆ ನಾನು ಅದ್ರ ಮುಂದೆ ಯಾವ ಥರ ಇರಬೇಕು, ಮೇಲೆ ಯಾವ ಥರ ಇರಬೇಕು, ಕೆಳಗಡೆ ಯಾವ ಥರ ಇರಬೇಕು ಅಂತ ಹೇಳಿದೆ. ಅದೇ ರೀತಿ ದೇವ್ರ ಮನೆ ಎಲ್ಲೆಲ್ಲಿ ಬರ್ಬೋದು, ಯಾವ ರೀತಿ ಬರಬೇಕು ಅಂತ ಹೇಳ್ಕೊಡ್ತೀನಿ ನೋಡಿ. ನಮಗೆ ಇಲ್ಲಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಇದೆಯಲ್ಲ ನೋಡಿ, ನಾರ್ತ್ ಪೂರ್ತಿ ಲಿವಿಂಗ್ ಏರಿಯಾ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ. ಇಲ್ಲಿ ಡೋರ್ ಬರುತ್ತೆ. ಪೂರ್ವ ಈಶಾನ್ಯದಲ್ಲಿ ನಮಗೆ ಡೋರ್ ಬಂದಾಗ ಈ ಡೋರ್ ಪಕ್ಕ ಮಾಡ್ತಾರೆ ಕೆಲವರು ದೇವ್ರ ಮನೆ, ಓಕೆನಾ? ಈ ದೇವ್ರ ಪಕ್ಕ ನಮಗೆ ದೇವ್ರ ಮನೆ ಮಾಡ್ಬೋದು, ಮಾಡಬಾರ್ದು ಅಂತಲ್ಲ. ಇಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಮಾಡ್ಬೇಕು. ಏನಕ್ಕಪ್ಪ ಅಂದ್ರೆ ನೋಡ್ರಿ, ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಇದೆ ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ. ಅದೇ ರೀತಿ ಪೂರ್ವದಲ್ಲಿ ಅಡಿಗೆ ಮನೆ ಇದೆ. ಪೂರ್ವ ಭಾರ ಬಿದ್ದಾಗ ಪಶ್ಚಿಮದಲ್ಲಿ ಬೆಡ್ರೂಮ್ ಇರೋದ್ರಿಂದ ನಮಗೆ ಇವೆರಡು ಬ್ಯಾಲೆನ್ಸ್ ಆಗ್ತಾ ಇದೆ ನೋಡಿ. ಪೂರ್ವದಲ್ಲಿ ನಾವು ಇಲ್ಲಿ ದೇವ್ರ ಮನೆ ಮಾಡ್ಕೊಂಡಾಗ ಪಶ್ಚಿಮದಲ್ಲಿ ಇಲ್ಲಿ ಖಾಲಿ ಇರುತ್ತೆ. ಅವಾಗ ಏನಾಗುತ್ತೆ, ನಮಗೆ ಪೂರ್ವ ಭಾರ ಬಿದ್ದಾಗುತ್ತೆ, ಈಶಾನ್ಯ ಭಾರ ಬಿದ್ದಾಗುತ್ತೆ. ಇಲ್ಲೇನಾದ್ರೂ ಒಂದು ರೂಮು, ವಾಶ್ರೂಮು ಏನಾದ್ರೂ ಇದ್ರೆ ಈ ಮೆಟ್ಲು ಕೆಳಗಡೆಯಿಂದ ಎಂಟ್ರಿ ತಗೊಂಡು ಇಲ್ಲಿ ಒಂದು ಪುಟ್ಟದ ರೂಮ್ ಇದ್ದಾಗ ಇಲ್ಲಿ ದೇವ್ರ ಮನೆ ಬರ್ಬೋದು. ಇಲ್ಲಿ ದೇವ್ರ ಮನೆ ತಗೊಂಡು ಇಲ್ಲಿ ಖಾಲಿ ಬಿಟ್ಟಾಗ ಅದು ವಾಸ್ತುಕ್ ಬರಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದಾದ್ಮೇಲೆ ಬೇರೆ ಇನ್ನೆಲ್ಲಿ ಮಾಡ್ಬೋದು ನಾವು ನೋಡಿ, ಈ ಮೆಟ್ಲು ಇದೆಯಲ್ಲ, ಈ ಮೆಟ್ಲು ಆಪೋಸಿಟ್ ಈ ಅಡುಗೆ ಮನೆಗೆ ಅಟ್ಯಾಚ್ ಆಗಿ ಇಲ್ಲಿ ಪೂಜಾ ರೂಮ್ ಮಾಡ್ಬೋದು, ದೇವ್ರ ಮನೆ ಇಲ್ಲಿ ಮಾಡ್ಬೋದು. ನಾನು ಆಗಲೇ ಹೇಳಿದೆ, ದೇವ್ರ ಮನೆ ಡೋರು ಉತ್ತರಕ್ಕಾದ್ರೂ ತಗೊಳ್ಳಿ ಅಥವಾ ಇಲ್ಲಿ ಪಶ್ಚಿಮಕ್ಕಾದ್ರೂ ತೊಗೊಬೋದು ದೇವ್ರ ಮನೆ ಡೋರು. ಇಲ್ಲಿ ಪಶ್ಚಿಮಕ್ಕೆ ತಗೊಂಡಾಗ ಮೆಟ್ಲು ಅಡ್ಡ ಬರ್ತಾ ಇದೆಯಲ್ಲ ಅಂತ ಕೇಳ್ತಾರೆ. ಹೌದು, ಅವಾಗ ನಾವೇನು ಮಾಡಬೇಕು, ಇದು ಎರಡಕ್ಕೂ ಮಧ್ಯೆ ಏನಾದರೂ ಪರ್ಗೋಲದ ವುಡ್ಡಲ್ಲಿ ಏನಾದರೂ ಕವರ್ ಮಾಡಬೇಕು ಇಂಟೀರಿಯರಲ್ಲಿ. ಅವಾಗ ದೇವ್ರ ಮನೆಗೆ ಆಪೋಸಿಟ್ ನಮಗೆ ಮೆಟ್ಲು ಬರೋದಿಲ್ಲ. ಇದನ್ನ ಸೂಕ್ಷ್ಮ ಗಮನಿಸ್ಕೊಳ್ಳಿ. ಇನ್ನೇನು ಮಾಡ್ಬೋದು ನಾವು ಅಂದ್ರೆ, ಬಿಟ್ಟು ನಾವು ನೋಡ್ರಿ, ಪಶ್ಚಿಮ ಈ ಕಡೆ ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ನಾರ್ತಲ್ಲಿ ಪೂರ್ತಿ ಲಿವಿಂಗ್ ಏರಿಯಾ ಬರುತ್ತೆ, ಅಗ್ನಿಮೂಲೆಯಲ್ಲಿ ಅಡಿಗೆ ಮನೆ ಬರುತ್ತೆ. ನೋಡಿ, ಪಶ್ಚಿಮ ಮಧ್ಯ ಭಾಗದಲ್ಲಿ ದೇವ್ರ ಮನೆ ಮಾಡ್ಬೋದು.
ಮೆಟ್ಲಿಗೆ ಟಚ್ ಇರಬಾರ್ದು, ಯಾಕೆಂದರೆ ಮೆಟ್ಲಿಗೆ ಟಚ್ ಮಾಡಿದ್ರೆ ನಾವು ದೇವ್ರ ಮನೆಗೆ ತುಳ್ಕೊಂಡು ಓಡಾಡ್ದಂಗೆ ಆಗುತ್ತೆ. ಹಾಗಾಗಿ ದೇವ್ರ ಪೂರ್ವ ಕುತ್ಕೊಳೋ ಥರ, ಡೋರ್ ಬ ಪೂರ್ವಕ್ಕೆ ಬರೋ ಥರ ಕುತ್ಕೊಂಡಾಗ ಇದ್ರ ಆಪೋಸಿಟಲ್ಲಿ ಒಂದು ನಮಗೆ ವಿಂಡೋ ಕೊಟ್ಕೊಬೇಕಾಗುತ್ತೆ. ದೇವ್ರ ಮನೆ ಡೋರ್ ಆಪೋಸಿಟಲ್ಲಿ ವಿಂಡೋ ವಿಂಡೋ ಕೊಟ್ಕೊಬೇಕಾಗುತ್ತೆ. ಆವಾಗ ನಮಗೆ ಇದು ಕೂತ್ ಬರಲ್ಲ, ನೀಟಾಗಿರುತ್ತೆ. ಮತ್ತು ನಮಗೆ ದೇವ್ರ ಮನೆ ಬಾಗಿಲು ಎಷ್ಟಾಗಲ ಇರುತ್ತೆ ಅಷ್ಟಾಗಲೂ ನಮಗೆ ಕಿಟಕಿ ಇರಬೇಕು, ಅಥವಾ ಪೂರ್ತಿ ಗೋಡೆ ಇದ್ರು ನಡೆಯುತ್ತೆ. ಅರ್ಧ ಕಿಟಕಿ ಅರ್ಧ ಗೋಡೆ ಥರ ಮಾಡಿದಾಗ ನಮಗೆ ಕೂತ್ ಬಂದ್ಬಿಡುತ್ತೆ. ಈ ರೀತಿ ಹುಷಾರಾಗಿ ನೋಡ್ಕೊಂಡು ಬಳಸ್ಕೊಳ್ಳಿ. ನೀವು ನಿಮ್ಮ ನಿಮ್ಮ ಮನೆಗಳನ್ನು ದೇವ್ರ ಮನೆ ಮಾಡೋದಕ್ಕೆ ಈ ವಿಡಿಯೋನ ಬಳಸ್ಕೊಳ್ಳಿ. ಅದೇ ರೀತಿ ನಮಗೆ ದಕ್ಷಿಣದಲ್ಲಿ ಮೆಟ್ಲು ಬಂದರೂ ಅಷ್ಟೇ, ಇದು ದೇವ್ರ ಮನೆ. ದೇವ್ರ ಮನೆ ಉತ್ತರ ಮುಖ ಮಾಡಿ ಇದ್ರ ಆಪೋಸಿಟಲ್ಲಿ ಒಂದು ವಿಂಡೋ ಕೊಟ್ಬಿಟ್ರೆ ನಮಗೆ ಚೆನ್ನಾಗಿರುತ್ತೆ. ನಿಮಗೆ ಎಷ್ಟೋ ಜನಕ್ಕೆ ದಕ್ಷಿಣದಲ್ಲಿ ದೇವ್ರ ಮನೆ ಬರಬಾರ್ದು ಬರಬಾರ್ದು ಅಂತ ಇದ್ದೀರಾ, ಅರ್ಥ ಮಾಡ್ಕೊಳ್ಳಿ. ಅದು ಯಾವ ರೀತಿ ಬರಬಾರ್ದು ಅಂದರೆ, ಈ ದಕ್ಷಿಣದ ಗೋಡೆ ಏನಿರುತ್ತಲ್ವಾ, ಈ ಗೋಡೆಗೆ ಟಚ್ ಮಾಡಿ ಬರಬಾರ್ದು. ಏನಕ್ಕೆ ಎಲ್ಲೇ ಅಂದರೆ ಇಲ್ಲಿ ಯಮಧರ್ಮರಾಯ ಇರ್ತಾನೆ, ದಕ್ಷಿಣ ಮಧ್ಯದಲ್ಲಿ ಯಮಧರ್ಮರಾಯ ಇರ್ತಾನೆ. ನೋಡ್ರಿ, ಇದು ದಕ್ಷಿಣ ಆಗ್ನೇಯ ಅಗ್ನಿದೇವ ಇರ್ತಾನೆ, ಇಲ್ಲಿ ಮಧ್ಯದಲ್ಲಿ ಯಮಧರ್ಮರಾಯ ಇರ್ತಾನೆ. ಹಾಗಾಗಿ ನಮ್ಮ ದೇವ್ರ ಮನೇನ ದಕ್ಷಿಣ ಗೋಡೆಗೆ ಟಚ್ ಮಾಡಬಾರ್ದು. ಎಷ್ಟೋ ಜನ ನೀವು ಟಚ್ ಮಾಡಿ ಕಟ್ಟಿದ್ದೀರಾ, ಏನು ಮಾಡ್ಬೋದು ಅಂದರೆ ಒಂದು ಮೂರು ಇಂಚ್ ಬಿಟ್ಟು ಒಂದು ಗ್ಲಾಸ್ ಹಾಕೊಳ್ಳಿ ಒಳಗಡೆ, ಇಲ್ಲಾಂದರೆ ಒಂದು ಆರು ಇಂಚ್ ಅರ್ಧ ಅಡಿ ಬಿಟ್ಟು ಒಂದು ಗ್ಲಾಸು ವುಡ್ಡೋ ಏನಾದರೂ, ಅಂದರೆ ಆ ವುಡ್ಗೂ ಇವಾಗಿರೋ ಈ ದಕ್ಷಿಣ ಗೋಡೆಗೂ ಮಧ್ಯ ಒಂದು ಗ್ಯಾಪ್ ಕ್ರಿಯೇಟ್ ಮಾಡಿ. ಆವಾಗ ನಿಮ್ಮ ಮನೆಯಲ್ಲಿ ದೇವ್ರ ಮನೇನೂ ಒಡೆಯೋದು ಬೇಡ, ಏನು ಬೇಡ, ಇರೋದ್ರಲ್ಲಿ ಆಗ್ಬಿಡುತ್ತೆ. ಒಂದು ಸಾವಿರ ಎರಡು ಸಾವಿರ ಖರ್ಚು ಮಾಡಿದ್ರೆ ದಕ್ಷಿಣ ಗೋಡೆಯಿಂದ ಮುಂದಕ್ಕೆ ಮೂವ್ ಆದಾಗ ನಿಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಇವಾಗ ಇರೋದಕ್ಕಿಂತ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನೋಡ್ರಿ, ಇದು ಪೂರ್ವ ಇದೆಯಲ್ಲ, ಇದು ಅಡುಗೆ ಮನೆ ಇದೆ. ಇದು ಮಾಸ್ಟರ್ ಬೆಡ್ರೂಮ್ ಸ್ವಲ್ಪ ದೊಡ್ಡದು ಬರುತ್ತೆ, ಸೆಕೆಂಡ್ ಬೆಡ್ರೂಮ್ ಅನ್ಬೋದು, ಚಿಲ್ಡ್ರನ್ ಬೆಡ್ರೂಮ್ ಅನ್ಬೋದು, ಇದ್ರ ಸ್ವಲ್ಪ ಚಿಕ್ಕದು ಬರುತ್ತೆ. ಇಲ್ಲೂ ಅಷ್ಟೇ ನಾವು ದೇವ್ರ ಮನೆ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಮ್ಗೆ ಎಲ್ಲೂ ಜಾಗ ಇಲ್ಲ ಅಂದ್ರೆ ಮಾತ್ರ ನೀವು ಲಿವಿಂಗ್ ಏರಿಯಾದಲ್ಲಿ ವಾಯುವ್ಯಕ್ಕೆ ಹೋಗಿ. ಏನಕ್ಕೆ ಅಂದರೆ ಇಲ್ಲಿ ನಾವು ಏನಿಟ್ಟರೆ ಜಾಸ್ತಿ ಆಗುತ್ತೆ ಅಂತ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ನೀವು ದೇವ್ರ ಮನೆ ಮಾಡಿದಾಗ ಅಲ್ಲಿ ಫೋಟೋಗಳು, ದೇವ್ರ ವಿಗ್ರಹಗಳಿಟ್ಟಾಗ ನಿಮ್ಮ ಮನೆಯಲ್ಲಿ ದೇವ್ರ ವಿಗ್ರಹಗಳು, ಫೋಟೋಗಳು ಜಾಸ್ತಿ ಆಗ್ತಾ ಇರ್ತವೆ. ಅದು ಬಿಟ್ಟರೆ ಬೇರೆ ದೋಷ ಏನೂ ಇಲ್ಲ. ಆದರೆ ನಮಗೆ ವಾಯುವ್ಯದಲ್ಲಿ ಕೊಡೋ ಅಂಥ ರಿಸಲ್ಟ್ ಬೇರೆ ಇನ್ನೆಲ್ಲೂ ಕೊಡಲ್ವಲ್ಲ, ಅದಕ್ಕೋಸ್ಕರ ವಾಯುವ್ಯದಲ್ಲಿ ಆದಷ್ಟು ಅವಾಯ್ಡ್ ಮಾಡಿ ದೇವ್ರ ಮನೆನ. ನಮಗೆ ವಿಧಿನೇ ಇಲ್ಲ ಅಂದಾಗ ಕೊಡಿ. ಇನ್ನು ಕೆಲವ್ರು ಏನು ಮಾಡ್ತಾರೆ, ನಾನೀಗ ಒಂದು ಆರುನೂರು ಸ್ಕ್ವೇರ್ ಫೀಟ್ ಇರೋವಂಥದ್ದು ಒಂದು ಪ್ಲಾನ್ ವೆರಿಫಿಕೇಶನ್ ಮಾಡ್ತಾ ಇದ್ದೀನಿ. ಅವ್ರ ಪಾಪ ಎಲ್ಲೂ ಜಾಗನೇ ಇಲ್ಲ. ಈ ಅಡುಗೆ ಮನೆ ಇಲ್ಲಿ ಕೊಟ್ಟಿದ್ದಾರೆ, ದೇವ್ರ ಮನೆ ಇಲ್ಲಿ ಕೊಟ್ಟಿದ್ದಾರೆ, ಪಶ್ಚಿಮ ಮುಖ ಹಾಕಿ. ನಾನೇನು ಮಾಡಿದೆ, ಇದನ್ನು ಪ್ಲಾನ್ ವೆರಿಫಿಕೇಷನಲ್ಲಿ ಈ ಜಾಗ ಎಂಟಿ ಮಾಡಿಬಿಡಿ, ಈ ಥರ ಮಾಡಿ ದೇವ್ರನ್ನ ಪೂರ್ವ ಕುತ್ತರಿಸಿ. ಯಾಕೆಂದ್ರೆ ಈಶಾನ್ಯ ಖಾಲಿ ಆಯಿತು, ಇದು ಮಾಡಬಾರ್ದು, ಇದು ಈಶಾನ್ಯ ಭಾರ ಬೀಳುತ್ತೆ. ನಾವು ಇರೋ ಆರ್ನೂರು ಸ್ಕ್ವೇರ್ ಫೀಟಲ್ಲಿ ಇನ್ನೇನಾದರೂ ಮಾಡೇಬೇಕಲ್ವಾ, ಇರೋದ್ರಲ್ಲಿ ಪರ್ಸೆಂಟೇಜ್ ಕಡಿಮೆ ಆಗ್ತಾ ಹೋಗ್ತದೆ ವಾಸ್ತುದು. ಆದರೆ ಇಲ್ಲಿ ಕೊಡೋದಕ್ಕಿಂತ ಇದು ಒಳ್ಳೆಯದು. ಹಾಗಾಗಿ ಇದನ್ನ ಗಮನದಲ್ಲಿ ಇಟ್ಕೊಂಡು ನಿಮ್ಮ ನಿಮ್ಮ ದೇವ್ರ ಮನೆಯನ್ನ ಬಳಸ್ಕೊಳ್ಳಿ. ನೀವು ಒಂದು ಅಪಾರ್ಟ್ಮೆಂಟ್ಸಲ್ಲಿ ಇರ್ತೀರಾ, ಮೂರು ಮೂರು ನಾಲ್ಕು ನಾಲ್ಕು ಫ್ಲೋರಲ್ಲಿ ಇರ್ತೀರಾ, ಆದರೆ ನಮ್ಮ ದೇವ್ರ ಮನೆ ಮೇಲೆ ಆಗಲಿ ನಮ್ಮ ದೇವ್ರ ಮನೆ ಕೆಳಗಡೆ ಫ್ಲೋರಲ್ಲಾಗಲಿ ಅದು ನಾವೇ ಸ್ವಂತ ಉಪಯೋಗಿಸ್ಬೋದು, ಇಲ್ಲ ಅದು ಬೇರೆ ಮನೆ ಆದರೂ ಪರವಾಗಿಲ್ಲ, ಟಾಯ್ಲೆಟ್ ರೂಮ್ ಬರಬಾರ್ದು. ಇದನ್ನ ಗಮನದಲ್ಲಿ ಇಟ್ಕೊಂಡು ಬರೀ ನಿಮ್ಮನೆ ಮಾತ್ರ ನೋಡಬೇಡಿ. ವಾಸಕ್ಕೆ ಹೋಗುವಾಗ ಕೆಳಗಡೆ ಏನಿದೆ ಮೇಲೆ ಏನಿದೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ನೋಡಿದ ಆದ್ಮೇಲೆ ನೀವು ಅಡ್ವಾನ್ಸ್ ಕೊಟ್ಟು ಆ ಥರ ಇರೋ ಅಂಥ ಮನೆಗಳಿಗೆ ಹೋಗಿ. ಅವಾಗ ನಿಮಗೆ ಯಾವುದೇ ನೆಗೆಟಿವ್ ಬರೋದಕ್ಕೆ ಸ್ವಲ್ಪ ಕಡಿಮೆ ಆಗ್ತದಲ್ವಾ. ನಾವು ನಾವು ಹೋಗೋ ಮನೆ ಮಾತ್ರನೇ ಯಾಕೆ ನೋಡಬೇಕು, ಮೇಲೆ ಇರೋ ಮನೆನೂ ನೋಡಿ, ಕೆಳಗಡೆ ಇರೋ ಮನೆನೂ ನೋಡಿ, ಅಲ್ಲಿ ಏನೇನು ಬಂದಿದೆ ಅಂತ ಅಬ್ಸರ್ವ್ ಮಾಡಿ ಆಮೇಲೆ ಚೆನ್ನಾಗಿರೋ ಅಂಥ ಮನೆಗೆ ನೀವು ವಾಸಕ್ಕೆ ಹೋಗಿ. ಅವಾಗ ನಿಮಗೆ ಪಾಸಿಟಿವ್ ತುಂಬ ಚೆನ್ನಾಗಿರ್ತದೆ. ನಿಮಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ. ನಿಮ್ಮ ರಿಲೇಟಿವ್ ಅಲ್ಲಿ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಮನೆ ಕಟ್ತಾ ಇದ್ದರೆ ದಯವಿಟ್ಟು ಅವ್ರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವ್ರಿಗೆ ಎಷ್ಟೋ ಅನುಕೂಲ ಆಗುತ್ತೆ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ನಾವು ಹಣ ಸಹಾಯನೇ ಮಾಡ್ಬೇಕಂತೇನಿಲ್ಲ, ಎಲ್ಲರ ಹತ್ರ ಹಣ ಇರುತ್ತೆ. ಈ ಥರನೂ ಒಂದು ವಿಷಯ ಇದೆಯಾ, ಈ ಥರನೂ ಒಂದು ಕಂಟೆಂಟ್ ಇದೆಯಾ ಅಂತಲೇ ಗೊತ್ತಿರಲ್ಲ. ಹಾಗಾಗಿ ಈಗ ನನ್ನ ಮನೆ ಒಂದು ಸೈಟ್ ವಿಸಿಟಿಂಗ್ ಹೋದಾಗ ನೈಋತ್ಯದಲ್ಲಿ ಲಿಫ್ಟ್ ಕೊಟ್ಬಿಟ್ಟಿದ್ದಾರೆ. ಅವ್ರಿಗೆ ಹೇಳ್ದೆ ನಾನು, ಈ ನೈಋತ್ಯದಲ್ಲಿ ಕೊಟ್ಟಿದ್ದಾರೆ ಅಂದರೆ ಅವ್ರು ಹೇಳ್ತಿದ್ರು ಅಷ್ಟು ಮಾತ್ರ ಬೇಸಿಕ್ ಗೊತ್ತಾಗಲ್ಲ ಸರ್ ಇಂಜಿನಿಯರ್ಗೆ ಅಂತ. ನೋಡಿ ಸರ್, ಅವರು ಪ್ಲಾನ್ ಮಾಡಿ ಕ್ವಾಲಿಟಿ ಮಾಡಿ ಕೊಡ್ತಾರೆ, ವಾಸ್ತು ಚೆಕ್ ಮಾಡೋದು ನಿಮಗೆ ಸೇರಿದ್ದು, ಪಾಪ ಅವ್ರ ಮೇಲೆ ದೂರ ಹಾಕ್ಬೇಡಿ. ಅವ್ರ ವಾಸ್ತುಕಿದೆ ಅಂತ ಏನಾದರೂ ನಿಮ್ಗೆ ಕೊಡೋ ಅಂತ ಪೇಪರಲ್ಲಿ ಬರ್ಕೊಡ್ತಾರಾ? ಇಲ್ಲ ಅಲ್ವಾ? ನೀವು ಅದನ್ನು ಬುದ್ಧಿವಂತಿಕೆ ಮಾಡಿ ನೀವು ಉಪಯೋಗಿಸ್ಬೇಕು. ನೀವು ಎರಡು ಫ್ಲೋರ್ ಆದಮೇಲೆ ಇವಾಗ ನಿಮಗೆ ನೆಗೆಟಿವ್ ರಿಸಲ್ಟ್ ಬಂದಮೇಲೆ ನನ್ನ ಹತ್ರ ಬಂದರೆ ನಾನು ಬಂದು ಇವಾಗ ಹೇಳ್ತೀನಿ, ನಿಮಗೆ ಈಗ ಎಕ್ಸ್ಟ್ರಾ ಖರ್ಚು ಬರುತ್ತೆ ಮೂರು ಲಕ್ಷ ರೂಪಾಯಿ, ಅವ್ರಿಗೆ ಈಗ ಎಕ್ಸ್ಟ್ರಾ ಖರ್ಚು ಬರುತ್ತೆ ಬರೀ ಲಿಫ್ಟ್ಗೆ ಅಂಥದ್ದು ನಾಲ್ಕಾರು ತಪ್ಪಿದೆ. ಹಾಗಾಗಿ ನಾವು ಯಾರ ಮೇಲೂ ದೂರ ಹಾಕ್ಬಾರ್ದು. ನಿಮ್ಮ ರಿಲೇಟಿವ್ರಿಗೆ ನಾನು ಅದಕ್ಕೆ ಹೇಳೋದು, ಕೆಲಸ ಹಿಡಿಯೋಕ್ಕೆ ಮೊದಲೇ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅದಾದಮೇಲೆ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ನಾನು ಮೊನ್ನೆ ಆಂಧ್ರ ಹೋಗಿದ್ದೆ, ಅಲ್ಲಿ ನೀರು ಕುಡಿದ್ಬಿಟ್ಟು ಸ್ವಲ್ಪ ಆರೋಗ್ಯ ಸಮಸ್ಯೆ ಇದೆ, ಹಾಗಾಗಿ ವಾಯ್ಸ್ ಸ್ವಲ್ಪ ಕ್ಲಾರಿಟಿ ಕಡಿಮೆ ಇರ್ಬೋದು. ಇದೊಂದು ವಿಡಿಯೋದಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತೆ ಬರ್ತಕ್ಕಂಥ ವಿಡಿಯೋದಲ್ಲಿ ಕ್ವಾಲಿಟಿನ, ನನ್ನ ವಾಯ್ಸ್ ಕ್ವಾಲಿಟಿನ ಸರಿಪಡಿಸ್ಕೊಂಡು ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.